ಅತ್ಯಂತ ಬಲಶಾಲಿಯಾಗಿರ್ತಾನೆ ಅವನು, ತೇಜೋವಂತನಾಗಿರ್ತಾನೆ, ದೇವ್ ದೈವಭಕ್ತನಾಗಿರ್ತಾನೆ ಹನುಮಂತ. ಮೈಂದ ಮತ್ತು ದ್ವಿವಿ ಅಂತ ಎರಡು ಕಪಿಗಳು ಹುಟ್ಟಿದ್ರು ವಾನರ. ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರು ಫಾಲೋ ಮಾಡಿ. ನಾನು ರಾಮನ ಕತೆಗಳನ್ನ ಶುರು ಮಾಡಿ ಈ ಹಿಂದೆ ಎರಡು ಕತೆಗಳನ್ನ ಹೇಳಿದ್ದೇನೆ. ಹಾಗೆ ಮುಂದಿನದಾಗಿ ವಾನರರ ಉದಯ ತಗೊಳ್ತಾ ಇದ್ದೇನೆ. ಕತೆ ನೀವು ಹೇಳಕ್ಕೆ ಬಂದಿದ್ದೀನಿ ಮಕ್ಕಳ ಹತ್ರ. ಮಕ್ಕಳ, ಇವತ್ತಿನ ಕತೆ ವಾನರರ ಉದಯ.
ವಾ ಉದಯ.
ಅಂದರೆ ಈ ಹಿಂದೆ ಎರಡು ಕತೆಗಳನ್ನ ಹೇಳಿದ್ದೀನಲ್ವಾ, ರಾಮ ಹೇಗೆ ಹುಟ್ಟಿದ್ರು ಮತ್ತು ಅವ್ರು ಹುಟ್ಟೋಕೆ ನಾವು ಮುನ್ಸೂಚನೆ ಯಾವುದಿತ್ತು ಅಂತ ಹೇಳಿದ್ದೀನಿ. ಇವತ್ತು ವಾನರರ ಉದಯ. ವಾನರ ಅಂದರೆ ಯಾರು?
ಹನುಮಂತ.
ಹನುಮಂತ. ಬೃಹಸ್ಪತಿಯ ಅಂಶದಿಂದ ಜನಿಸಿದ ತಾರನೆನ್ನುವ ಮಹಾಕಪಿಯು ಅತ್ಯಂತ ಯುಕ್ತಿವಂತನಾಗಿದ್ದನು. ಬೃಹಸ್ಪತಿಯಿಂದ ತಾರ ಅಂತ ಒಬ್ಬ ಕಪಿ ಹುಟ್ಟಿದ್ರು. ಓಕೆನಾ? ಕುಬೇರನ ಅಂಶದಿಂದ ಗಂಧಮಾದನ ಎಂಬ ಹೆಸರಿನ ವಾನರನು ಜನ್ಮ ತಾಳಿದನು. ವಾನರ ಅಂದ್ರು ಅವರೇ, ಕಪಿ ಅಂದ್ರು ಒಂದೇ. ಓಕೆನಾ? ಕುಬೇರನ ಅಂಶದಿಂದ ಗಂಧಮಾದನ ಎಂಬ ವಾನರ ಜನಿಸಿದ್ರು. ವಿಶ್ವಕರ್ಮನ ತೇಜಸ್ಸಿನಿಂದ ನಳ ಎಂಬ ಮಹಾಕಪಿಯು ಜನಿಸಿದರು. ವಿಶ್ವಕರ್ಮನ ಅಂಶದಿಂದ ನಳ ಎಂಬ ಕಪಿಯು ಜನ್ಮ ತಾಳಿದರು. ಅಗ್ನಿಯಿಂದ ಜನಿಸಿದ ನೀಲ, ಅಗ್ನಿಯಿಂದ ಯಾರು ಜನಿಸಿದ್ರು? ನೀಲ ಅಂತ.
ನೀಲ.
ಅವನು ಅತ್ಯಂತ ತೇಜಸ್ವಿಯಾಗಿದ್ದನು. ತೇಜಸ್ವಿ ಅಂದರೆ ತುಂಬ ತೇಜಸ್ವಿಯಾಗಿದ್ದಾನೆ, ಹೊಳಿತಾ ಇರ್ತಾನೆ ಅಂತ ಹೇಳ್ತಲ್ಲ, ಅದಕ್ಕೆ ತೇ ಹೊಳೆಯೋದು ಅನ್ನೋ ಅದು ತೇಜಸ್ವಿಯಾಗಿದ್ದಂತೆ.
ಹೊಳಿತ.
ಅತಿ ಸುಂದರವಾದ ಅಶ್ವಿನಿ ದೇವತೆಗಳಿಂದ ಮೈಂದ ಮತ್ತು ದ್ವಿವಿ ಅಂತ ಎರಡು ಕಪಿಗಳು ಹುಟ್ಟಿದ್ರು, ವಾನರರು ಜನಿಸಿದ್ರು. ಯಾರಿಂದ ಹೇಳು? ಅತಿ ಸುಂದರವಾದ ಅಶ್ವಿನಿ ದೇವತೆಗಳು, ಅವರಿಂದ ಮೈಂದ ಮತ್ತು ದ್ವಿವಿ ಅಂತ ಎರಡು ವಾನರರು ಜನಿಸಿದರು. ಸುಷೇಣ ಎಂಬ ವಾನರನನ್ನು ವರುಣದೇವನಿಂದ ಜನಿಸ್ತಾನೆ. ವರುಣದೇವ ಅಂದರೆ ಮಳೆರಾಯ, ಅವನೂ ನಾವು ದೇವತೆಗೆ ಹೋಲಿಸ್ತೀವಿ. ವರುಣದೇವನಿಗೆ ದೇವರಿಗೆ ಹೋಲಿಸ್ತೀವಿ ನಾವು, ಮಳೆ ಬರುತ್ತಲ್ಲ ಅವನಿಗೂ ದೇವತೆಗೆ ಹೋಲಿಸ್ತೀವಿ. ಸುಷೇಣನನು ವರುಣನಿಂದ ಜನಿಸ್ತಾನೆ. ಹಾಗೆ ಶರಭನೆಂಬ ಹೆಸರಿನ ವಾನರನು ಪರ್ಜನ್ಯನಿಂದ ಜನಿಸ್ತಾನೆ. ಪರ್ಜನ್ಯನಿಂದ ಯಾರು ಜನಿಸ್ತಾರೆ? ಶರಭ.
ಶರಭ.
ಶರಭನೆಂಬ ವಾನರ ಸೃಷ್ಟಿಯಾಗ್ತಾನೆ. ಅತ್ಯಂತ ಬಲಶಾಲಿಯು, ತೇಜೋವಂತನು, ದೈವಭಕ್ತನು ಆದ ಹನುಮಂತನು ಯಾರಿಂದ ಜನಿಸ್ತಾನೆ?
ವಾಯುವಿಂದ.
ಹಾ, ವಾಯುದೇವನಿಂದ ಹನುಮಂತ ಜನಿಸ್ತಾನೆ. ಅದಕ್ಕೆ ಅವನಿಗೆ ವಾಯುಪುತ್ರ ಅಂತ ಬಂತು. ಅವನಿಗೆ ನೋಡಿ ಏನು ಹೇಳ್ತಾರೆ, ಅತ್ಯಂತ ಬಲಶಾಲಿಯಾಗಿರ್ತಾನೆ ಅವನು, ತೇಜೋವಂತನಾಗಿರ್ತಾನೆ, ದೇವ್ ದೈವಭಕ್ತನಾಗಿರ್ತಾನೆ ಹನುಮಂತ. ಅವನು ವಾಯುವಿನಿಂದ ಜನಿಸ್ತಾನೆ. ವಿವಿಧ ಜಾತಿಯ ವಾನರರು ಸಹಸ್ರ ಸಂಖ್ಯೆಯಲ್ಲಿ ಅಪೂರ್ವವಾದ ತೇಜಸ್ಸಿನೊಂದಿಗೆ ಜನ್ಮ ತಾಳಿದರು. ಅವ್ರ ಜೊತೆಗೆ ಒಂದಿಷ್ಟು ಜನ ಕಪಿಗಳು ಅಥವಾ ವಾನರರು ಜನ್ಮ ತಾಳ್ತಾರೆ. ಓಕೆನಾ? ಇವರೆಲ್ಲ ಏನೇನು ಹೇಳಿದೆ ಅವರೊಟ್ಟಿಗೆ ಒಂದಿಷ್ಟು ಜನ ಜನ್ಮ ತಾಳ್ತಾರೆ. ಈ ವಾನರರು ಸಿಂಹದಂತಹ ಶಕ್ತಿಯನ್ನು ಪಡೆದವರಾಗಿ ಬಂಡೆಗಳನ್ನು ಪುಡಿ ಮಾಡುವಂತಹ ಬೃಹದ್ದಾಕಾರದ ಮರಗಳನ್ನು ಲೀಲಾಜಾಲವಾಗಿ ಎತ್ತಿ ಕಿತ್ತೆಸೆಯುವ ಸಾಮರ್ಥ್ಯವುಳ್ಳವರಾಗಿದ್ದರು. ಅಂದರೆ ಅವರೆಲ್ಲ ವಾನರರು ಸಿಂಹ ಗರ್ಜ ಅಂದರೆ ಸಿಂಹದಂತಹ ಶಕ್ತಿ. ಬಂಡೆಗಳನ್ನ ಏನು ಮಾಡ್ತಿದ್ರು ಅವರು? ಕುಟ್ಟಿ ಪುಡಿ ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಎತ್ತಿ ಹಾಕ್ತಾಯಿದ್ರು. ಅಷ್ಟು ಶಕ್ತಿಶಾಲಿಯಾಗಿದ್ದರು. ನಾವು ಹಂಪೆಗೆ ಹೋದಾಗ ನೋಡಿದ್ದೆ ತಾನೇ ನೀನು? ಹೋಳ್ದ ನಿಮಗೆ. ಹಂಪೆಗೆ ಹೋದವಾಗ ಅಲ್ಲೆಲ್ಲ ಅಲ್ಲಿ ಬಂಡೆಗಳೆಲ್ಲ ರಾಶಿಗಳೆಲ್ಲ ಕಟ್ಟಿದ್ರಲ್ಲ ಕೋಟೆನೆಲ್ಲ. ಅಂದರೆ ಈಗಿನ ಕೈಯಲ್ಲಿ ಮನುಷ್ಯ ಕೈಯಲ್ಲಿ ಎತ್ತಕ್ಕಾಗುತ್ತಾ ಬಂಡೆ ಕಲ್ಲುಗಳನ್ನ? ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅಂದರೆ ಅಷ್ಟು ಶಕ್ತಿಶಾಲಿಗಳಾಗಿದ್ರು ಅವರು ಅಂತ. ಅಂದರೆ ವಾನರರು ಅಷ್ಟು ಶಕ್ತಿಶಾಲಿಗಳಾಗಿದ್ದರು, ಅಂದರೆ ಸಾಮರ್ಥ್ಯವುಳ್ಳವರಾಗಿದ್ದರು. ಅಂತರಿಕ್ಷಕ್ಕೆ ನೆಗೆದು ಆಕಾಶಕಾಯಗಳನ್ನು ಹಿಡಿಬ ಹಿಡಿಯಬಲ್ಲವರಾಗಿದ್ದರು. ಆಕಾಶಕಾಯ ಅಂದರೆ ನಕ್ಷತ್ರಗಳು, ಅದನ್ನು ಹಿಡಿಯುವಷ್ಟು ಆಕಾಶಕ್ಕೆ ಹಾರೋಗ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಓಕೆ, ಕಾಲಿನಿಂದನೇ ಭೂಮಿಯನ್ನೇ ಸೀಳಬಲ್ಲವರಾಗಿದ್ದರು. ಕಾಲಿನಿಂದ ಏನು ಮಾಡ್ತಿದ್ರು? ಭೂಮಿಯನ್ನೇ ಸೀಳುವಂತಹ ಶಕ್ತಿ ಇತ್ತು ಅವ್ರಿಗೆ. ಮದ್ದಾಲೆ ಮದ್ದಾನೆಗಳನ್ನು ಹಿಡಿದೆತ್ತಿ ಎಸೆಯಬಲ್ಲವರು ಆಗಿದ್ದರು. ಆನೆ ಎಷ್ಟು ದೊಡ್ಡ ಇರುತ್ತೆ, ತುಂಬ ದೊಡ್ಡ ಆನೆಯನ್ನೇ ಬಗ್ಗಿಸ್ತಾ ಇದ್ರು, ಅಷ್ಟು ಶಕ್ತಿಶಾಲಿಯಾಗಿದ್ರು ಅಂತ. ಈ ವಾನರರು ಅರಣ್ಯದಲ್ಲಿ ವಾಸಿಸ್ತಾ ಇದ್ರು. ಅವರೆಲ್ಲ ಎಲ್ಲೋ ಏನು ಮಾಡ್ತಾ ಇದ್ರು ಅಂದರೆ ಅಲ್ಲಿ ಸಿಕ್ಕುವಂಥ ಹಣ್ಣು ಹಂಪಲುಗಳನ್ನ ತಿನ್ಕೊಂಡು ಕಾಡಲ್ಲಿ ವಾಸಿಸ್ತಾ ಇದ್ರು. ಇದು ಮುಂದೆ ಏನು ಮಾಡ್ತಾರೆ, ವಿಷ್ಣುವಿನ ಅವತಾರ ಯಾರು? ರಾಮ ಅಲ್ವಾ? ಕೊನೆಗೆ ಏನು ಮಾಡ್ತಾರೆ, ಅವನಿಗೆ ಸಹಾಯಕ್ಕಂತ ಬರ್ತಾರೆ. ಅದನ್ನು ನಾನು ಮುಂದಿನ ಕಥೆಯಲ್ಲಿ ಹೇಳ್ತೀನಿ. ಯಾವಾಗ ಸಹಾಯಕ್ಕೆ ಬರ್ತಾರೆ ಆಂಜನೇಯ ಮತ್ತು ರಾಮ ಇಬ್ಬರು ಸಮ್ಮಿಲನ ಆಗುತ್ತೆ, ಅವಾಗ ಸಹಾಯಕ್ಕೆ ಕೇಳ್ತಾರೆ. ಅವಾಗ ಇಬ್ಬರೂ ಒಟ್ಟು ಸೇರಿ ಸೀತೆಯನ್ನು ಹುಡುಕೋದನ್ನ ನಾನು ಮುಂದಿನ ಕಥೆಯಲ್ಲಿ ಹೇಳ್ತೀನಿ, ಓಕೆನಾ? ಈಗ ವಾನರರ ಉದಯ ಅಂತ ಗೊತ್ತಾಯ್ತಲ್ಲ. ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ರು, ಇಲ್ಲಿ ವಾನರರು ಹುಟ್ಟಿದ್ರು. ಮುಂದೆ ಯಾವಾಗ ಸೇರ್ತಾರೆ ಅಂದರೆ ಕಥೆನಲ್ಲಿ ಸೇರ್ಸ್ಕೋತಾ ಸೇರ್ಸ್ಕೋತಾ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಕತೆ. ಅಂದರೆ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ರು ಅಂತ ಮಕ್ಕಳಿಗೆ ಈ ಹಿಂದೆ ನಾನು ಕತೆಗಳನ್ನ ಹೇಳಿದ್ದೆ. ಈಗ ಕಾಡಿನಲ್ಲಿ ವಾನರರ ಉದಯ ಯಾರ್ಯಾರ ಅಂಶದಿಂದ ಯಾರ್ಯಾರು ಹುಟ್ಟಿದ್ರು ಅಂತ ಮಕ್ಕಳುಗಳಿಗೆ ತಿಳಿಸಿದ್ದೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.